ಸ್ನೇಹಿತರೆ ನಮಸ್ಕಾರ. ಇವತ್ತು dharmasthala ಪ್ರಕರಣದ ಮೂರು ಮುತ್ತುಗಳ ಬಗ್ಗೆ ನಾನು ಮಾತಾಡಕ್ಕೆ ಬಂದಿದ್ದೀನಿ. ಈ ಮುತ್ತುಗಳ ಬಗ್ಗೆ ನಾನು ಇವತ್ತು ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಈ ಮುತ್ತುಗಳಿಂದ ಸಿಕ್ಕಾಪಟ್ಟೆ ತೊಂದರೆ ಆಗೋಗಿದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಷ್ಟು ತೊಂದರೆ ಅಂತಂದ್ರೆ ನನ್ನ ಪರ್ಸನಲ್ ಲೈಫಿಗೆ ತೊಂದರೆ ಆಗಿದೆ, ನನ್ನ ಮೀಡಿಯಾ ಲೈಫಿಗೆ ತೊಂದರೆ ಆಗಿದೆ, ನನ್ನ ಪ್ರೊಫೆಷನಲ್ ಲೈಫಲ್ಲಿ ಭಾಳಷ್ಟು ಅನುಮಾನಗಳು ಬರಕ್ಕೆ ಸ್ಟಾರ್ಟ್ ಆಗೋಗಿದೆ. ಆ ಪ್ರಶ್ನೆಗಳೇನು ಅಂತ ಕೇಳ್ತೀನಿ. ಆ ಮೂರು ಮುತ್ತುಗಳು ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಆ ಮೂರು ಮುತ್ತುಗಳಲ್ಲಿ ಮೊದಲನೇ ವ್ಯಕ್ತಿ ಕುಡ್ಲಾ ರ್ಯಾಂಪೇಜ್ನ ಅಜಯ್.
<laughs> Yeah, boy.
ಒಂದು ಮೂಲದ ಮಾಹಿತಿಯ ಪ್ರಕಾರ ನಮಗೆ ಸಿಕ್ಕಿರುವಂಥದ್ದು ಏನು ಅಂತ ಹೇಳಿದ್ರೆ,
ಮಾತಾಡ್ತಾ ಇಲ್ವೇನ್ರ, ಐದು ನಿಮಿಷ ಟೈಮ್ ಕೊಡ್ರ. ನೋಡಿ, ಇದು ನನ್ನ ಸಮಸ್ಯೆ. ಈ ಮನುಷ್ಯ ಮಾತೆತ್ತಿದ್ರೆ ಎಸ್ ಐ ಟಿ ಮೂಲಗಳ ಪ್ರಕಾರ, ಅಫಿಷಿಯಲ್ಸ್ ಕೊಡ್ತಾ ಇರುವಂತಹ ಮೂಲಗಳ ಪ್ರಕಾರ ಅಂತ ಮಾತಾಡ್ತಾ ಇದ್ದಾನೆ.
ಒಂದು ಮೂಲದ ಮಾಹಿತಿಯ ಪ್ರಕಾರ ನಮಗೆ ಸಿಕ್ಕಿರುವಂಥದ್ದು ಏನು ಅಂತ ಹೇಳಿದ್ರೆ, ಕೈಯಲ್ಲೇ
ಹೋ ಅಲ್ಲ, ಈ ಮನುಷ್ಯ ಏನೋ ಸಾವಿರಾರು ಸಲ ಹೇಳ್ಬಿಟ್ಟ ಎಸ್ ಐ ಟಿ ಮೂಲಗಳ ಪ್ರಕಾರ ನನಗೆ ಮಾಹಿತಿ ಬರ್ತಾ ಇದೆ ಅಂತ. ಈಗ ನಮ್ಮ ಮನೇಲಿ ನಮ್ಮ ಅಮ್ಮ ಕೇಳ್ತಾ ಇದ್ದಾರೆ, ನಿನಗೆ ಯಾಕೆ ಆ ಮೂಲಗಳಿಂದ ಮಾಹಿತಿ ಬರ್ತಾ ಇಲ್ಲ ಹೇಳು, ನೀನು ಯಾವ ಸೀಮೆ ಜರ್ನಲಿಸ್ಟು ಅಂತ ನನಗೆ ಮೇಲಿಂದ ಮೇಲೆ ಹೊಡಿತಾ ಇದ್ದಾರೆ. ಈಗ ನನಗೆ ಅಜಯ್ ಪ್ಲೀಸ್ ಮೂಲಗಳು ಎಲ್ಲಿಂದ ಬರುತ್ತೆ ಅಂತ ಪ್ಲೀಸ್ ಹೇಳು ಗುರು, ಆಯ್ತಾ ಇಲ್ಲ ಇಲ್ಲಿ ನಾನು ತಡ್ಕೊಳ್ಳೋಕ್ಕೆ? ಒಂದಷ್ಟು ಮಾಹಿತಿಗಳ ಪ್ರಕಾರ ಅಂತ ಹೇಳ್ತಿಲ್ಲ ಗುರು, ಎಲ್ಲಿಂದ ಬರ್ತಾ ಇದೆ ಗುರು ಆ ಮಾಹಿತಿಗಳು ಹೇಳು ಗುರು. ನನಗೀಗ ಅಲ್ಲಿಂದ ತಪ್ಸ್ಕೋಬೇಕು ಗುರು, ಈಗ ನನಗೆ ಪರ್ಸ್ನಲ್ ಲೈಫಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗೋಗಿದೆ. ಇನ್ನೊಬ್ಬ ನನ್ನ ಚೈಲ್ಡ್ಹುಡ್ ಫ್ರೆಂಡು, ಆ ವ್ಯಕ್ತಿ ನನ್ನ ಎಲ್ಲ ವೀಡಿಯೋಗಳನ್ನೂ ಶೇರ್ ಮಾಡ್ತಿದ್ದ, ಎಲ್ಲ ವೀಡಿಯೋಗಳನ್ನೂ ಲೈಕ್ ಮಾಡ್ತಿದ್ದ. ಗುರು ಸಖತ್ತಾಗಿ ಮಾತಾಡಿದೆ ಗುರು ಅಂತ ಫೋನ್ ಮಾಡಿ ಹೇಳ್ತಿದ್ದ. ಅಕಸ್ಮಾತ್ ಕ್ಯಾಮ್ರಾಮ್ಯಾನ್ ಸಿಕ್ಕಿಲ್ಲ ಅಂತಂದರೆ ಗುರು ಒಂಚೂರು ಒಂದು ಶೂಟ್ ಮಾಡ್ಬೇಕು ಬರ್ತೀಯಾ ಅಂತಂದರೆ ಓಡ್ ಬರ್ತಿದ್ದ. ಇವಾಗ ನೆನ್ನೆ ಫೋನ್ ಮಾಡ್ತೀನಿ, ಏಯ್ ನೀನು ಎಸ್ ಐ ಟಿ ಮೂಲ ನೀನು ಎಸ್ ಐ ಟಿ ಮೂಲಗಳ ಮಾಹಿತಿ ಇಲ್ಲ ಕಣೋ, ನೀನು ನಾನು ಕರಿಬೇಡ ಅಂತ ಇದ್ದಾನೆ. ಏನು ಮಾಡಲಿ ಹೇಳು ಗುರು ಈಗ ನಾನು, ಪ್ಲೀಸ್ ಆ ಎಸ್ ಐ ಟಿ ಮೂಲ ಎಲ್ಲಿ ಅಂತ ಹೇಳು ಪ್ಲೀಸ್. ಅಜಯ್, ನೀನೀಗ ಎಸ್ ಐ ಟಿ ಮೂಲಗಳು ಯಾವುದು ಅಂತ ಹೇಳಲೇಬೇಕು. ಯಾಕೆ ಅಂತಂದರೆ ನನಗೀಗ ಈ ಪ್ರೆಷರ್ನ ಹ್ಯಾಂಡಲ್ ಮಾಡೋಕ್ಕಾಗ್ತಾಯಿಲ್ಲ. ಈಗ ನೀನು ಎಸ್ ಐ ಟಿ ಮೂಲ ಯಾವುದು ಅಂತ ಹೇಳಿದ್ರೆ ನಾನು ತಿಳ್ಕೊಂಡು ನಾನು ನಿನ್ನ ಫಾಲೋ ಮಾಡಿಬಿಡ್ತೀನಿ. ಯಾಕೆ ಗೊತ್ತಾ, ನನ್ನ ಸ್ವಾರ್ಥನೂ ಇದೆ, ನನಗೂ ಒಂದು ಸ್ವಲ್ಪ ಪರ್ಸ್ನಲ್ ಲೈಫು ಪ್ರೊಫೆಷ್ನಲ್ ಲೈಫಿಗೆ ಸ್ವಲ್ಪ ಬೇಕಲ್ವ ಗುರು ನೆಮ್ಮದಿ, ಅದೊಂಚೂರು ನಿನ್ನಿಂದ ತಗೋತೀನಿ ಗುರು. ಅಥವಾ ಇದನ್ನು ಹೇಳು ನನಗೆ, S I T head Mohanty ಅಥವಾ ಅನುಚೇತು ಇವ್ರು ಯಾರಾದರೂ ನಿಮ್ಮ ಮಾವನ ರಿಲೇಷನ್ನ ಏನಾದರೂ ಇದ್ದರೆ ಹೇಳು. ನಾನು ನಮ್ಮ ಅಮ್ಮಂಗೆ ಹೇಳ್ತೀನಿ, ಅಮ್ಮ ಸುಮ್ಮನಿರು, ಅವ್ರ ಮಾವ ನಿನಗೂ ಈ ಥರ ಒಬ್ಬ ತಮ್ಮ I P S officer ಇದ್ದಿದ್ರೆ ನನಗೂ ಎಸ್ ಐ ಟಿ ಮೂಲಗಳ ಮಾಹಿತಿ ಬರ್ತಾ ಇತ್ತು, ಸುಮ್ಮನೆ ನೀನು ಏನೇನೋ ಮಾತಾಡ್ಬೇಡ ಅಂತ ನಮ್ಮ ಅಮ್ಮಂಗೆ ಹೇಳಿ ಸಮಾಧಾನ ಮಾಡ್ತೀನಿ ಗುರು. ಹಂಗಾರ ಒಂಚೂರು ತಪ್ಪಿಸ್ಕೊತೀನಿ. ಇಲ್ಲ ಅವ್ರೇನಾರು ನಿನ್ನ ಫ್ರೆಂಡ್ಸಾ ಅದೊಂಚೂರು ಹೇಳು ಗುರು. ಆಗ ನನ್ನ ಫ್ರೆಂಡ್ಗೆ ಹೇಳ್ತೀನಿ, ಏಯ್ ಸುಮ್ಮನಿರೋ ಕೋತಿ ನನ್ನ ಮಗನೇ, ನೀನಂತ ಲುಚ್ಚ ನೀನು, ನೀನು ಹೋಗಿ I P S ಓದಿದ್ರೆ ನಿನ್ನಿಂದ ನನಗೆ ಮಾಹಿತಿಗಳು ಬರ್ತಾ ಇತ್ತು, ಎಸ್ ಐ ಟಿ ಆಫೀಸರ್ಗಳು ನೀನು ಆಗಿದ್ದಿದ್ರೆ ಇವತ್ತು ನನಗೆ ಮಾಹಿತಿ ಸಿಗ್ತಾ ಇತ್ತು, ಮುಚ್ಕೊಂಡು ಕೂತ್ಕೋ, ನಿನ್ನಿಂದಲೇ ಇವತ್ತು ನನಗೆ ಈ ಪರಿಸ್ಥಿತಿ ಅಂತ ಅವ್ನಿಗೆ ಹೇಳಿ ಎಲ್ಲರೂ ತಪ್ಸ್ಕೊತೀನಿ ಗುರು. ಏನಾರ ಒಂದು ಮಾಹಿತಿ ಕೊಡು ಗುರು ಪ್ಲೀಸ್ ಗುರು, ಇಷ್ಟೊಂದು ಕೇಳ್ಕೋಬೇಕಾ ಗುರು ನಿನ್ನ?
ಮೂಲದ ಮಾಹಿತಿಯ ಪ್ರಕಾರ ನಮಗೆ ಸಿಕ್ಕಿರುವಂಥದ್ದು ಏನು ಅಂತ ಹೇಳಿದ್ರೆ,
ಯಾಕ್ರೋ ನೋಡಪ್ಪ, ನೀನು ಮಾಡಿರೋ ಕೆಲಸಕ್ಕೆ ಎಡಿಟರ್ ಕೂಡ ನನ್ನ ಮಾತು ಕೇಳ್ತಾ ಇಲ್ಲ. ನೀನು ಆಡಿಯೋನ ಹಾಕಿ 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 ನನ್ನ ಹೊಟ್ಟೆ ಉರಿಸ್ತಾ ಇದ್ದಾನೆ. ನೋಡಪ್ಪ, ನಿನ್ನ ಮೂಲ ಯಾವುದು ಅಂತ ಫಸ್ಟ್ ಜನರಿಗೆ ಸ್ಪಷ್ಟಪಡಿಸು ದಯವಿಟ್ಟು. ಜನರಿಗೆ ಸ್ಪಷ್ಟಪಡಿಸಿದ್ರೆ ಆ ಜನರಲ್ಲಿ ನಾನು ಒಬ್ಬ ಕೇಳಿಸ್ಕೊತೀನಿ, ಆವಾಗ ನನ್ನ ಹೊಟ್ಟೆ ಉರಿ ಸ್ವಲ್ಪ ಕಡಿಮೆ ಆಗುತ್ತೆ ಗುರು. ಪ್ಲೇ ಮಾಡ್ಕೊಂಡು ಸಾಯ್ರಿ, ಅದೆಷ್ಟು ಸಲ ಬೇಕಾದ್ರೂ ಪ್ಲೇ ಮಾಡ್ಕೊಳ್ಳಿ.
ಮೂಲದ ಮಾಹಿತಿಯ ಪ್ರಕಾರ ನಮಗೆ ಸಿಕ್ಕಿರುವಂಥದ್ದು ಏನು ಅಂತ ಹೇಳಿದ್ರೆ,
ಇನ್ನು ಸುಬ್ರಹ್ಮಣ್ಯ ಎಸ್ ಅಂಡಿಗೆ
Yeah, boy.
Third eye, ಏನು ವಾಯ್ಸ್ ಗುರು ನಿಂದು ಗುರು. ಸೀರಿಯಸ್ ಆಗಿ ಹೇಳ್ತೀನಿ, ಹಾನೆಸ್ಟ್ಲಿ ಹೇಳ್ತೀನಿ, ನಿನ್ನ ವಾಯ್ಸ್ಗೆ ನಾನು ಸಾಯಿ ಕುಮಾರ್ ವಾಯ್ಸ್ ಬಿಟ್ರೆ ನಿನ್ನ ವಾಯ್ಸ್ಗೆ ನಾನು ಫ್ಯಾನು ಗುರು. ನಿನ್ನ ಥರ ವಾಯ್ಸ್ ನನಗಿರಬೇಕಿತ್ತು ಅಂತ ನಾನು ಯಾವಾಗಲೂ ಅನ್ಕೋತೀನಿ ಗುರು. ಏನು ಟ್ಯಾಲೆಂಟ್ ಗುರು, ಏನು ಭಾಷಾ ಸ್ಪಷ್ಟತೆ ಗುರು, ಎಕ್ಸಲೆಂಟ್. ಆದರೆ ಯಾಕೆ ಈ ಡಬಲ್ ಸ್ಟ್ಯಾಂಡರ್ಡು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಅಲ್ಲ ಗುರು, ನೀನು ಬಾಡಿ ಸಿಗಕ್ಕಿಂತ ಮುಂಚೆ ಆ ಥರದ ನಿರ್ಧಾರಕ್ಕೆ ಬರಬೇಡಿ, ಭೀಮನ್ನ ಕಳ್ಳ ಅಂತ ಅನ್ಬೇಡಿ, ಅಕಸ್ಮಾತ್ ಭೀಮ ಏನಾದರೂ ಸುಳ್ಳು ಹೇಳಿದ್ರೆ ಅವನಿಗೆ ಶಿಕ್ಷೆ ಆಗುತ್ತೆ ಅಂತ ನಿನ್ನೆ ಮೊನ್ನೆವರೆಗೂ ಎಲ್ಲ ಮಾತಾಡ್ದಿಯಲ್ಲ ಗುರು.
ನೀವೆಲ್ಲರೂ ಕೂಡ ಅಂತಿಮ ತೀರ್ಮಾನಕ್ಕೆ ಬಂದು ಬಿಡಬೇಡಿ. ಆತ
ಅದೇನು ಗುರು, ಬಾಡಿ ಸಿಕ್ತಿದ್ದಂಗೆ ನೀನೇ ಜಡ್ಜ್ಮೆಂಟ್ ಪಾಸ್ ಮಾಡ್ತಾ ಇದೆಯಲ್ಲ ಗುರು, ಹೆಂಗೆ ಗುರು ಇದೆಲ್ಲ? ಒಬ್ಬ ಜರ್ನಲಿಸ್ಟ್ ಗುರು ನೀನು, ಆ್ಯಸ್ ಎ ಜರ್ನಲಿಸ್ಟ್ ನಿಂಗೆ ಗೊತ್ತಿಲ್ವಾ ಗುರು ಅಲ್ಲಿ ಯಾಕೆ ಬಾಡಿ ಸಿಕ್ತು ಅಂತ? ಗೊತ್ತಿಲ್ವಾ ಗುರು? ಗೊತ್ತಿಲ್ಲ ಅಂತ ಹೇಳ್ಬಿಡು ಗುರು, ನಾನು ನಿನ್ನ ಬಗ್ಗೆ ಮಾತೇ ಆಡಲ್ಲ ಇನ್ನ, ನಾನೇ ಸುಮ್ಮನೆ ಇದ್ಬಿಡ್ತೀನಿ, ನಾನೇ ಸರಿ ಇಲ್ಲ ಅಂತ ಅನ್ಕೊಂಡು. ನಿಂಗೆ ಗೊತ್ತಿಲ್ವಾ ಗುರು? ಅದೆಲ್ಲ ಬೇಡ ಗುರು, ಒಂದೇ ಒಂದು ಸಿಂಪಲ್ ಕ್ವಶನ್ ಗುರು, ತಲೆಬುರುಡೆ ಯಾಕೆ ಆ ರೀತಿ ಒಡೆದ ಪರಿಸ್ಥಿತಿಯಲ್ಲಿ ಸಿಕ್ತು ಅಂದರೆ ಭಾಗ ಆಗಿತ್ತು ಅಂತ ಮಾಹಿತಿಗಳು ಬರ್ತಾ ಇದೆಯಲ್ಲ ಗುರು, ಯಾಕೆ ಅಂತ ಗೊತ್ತಿಲ್ವಾ ಗುರು? ಆ್ಯಸ್ ಎ ಜರ್ನಲಿಸ್ಟ್ ನಿಂಗೆ ಗೊತ್ತಿಲ್ವಾ ಪೋಸ್ಟ್ ಮಾರ್ಟಮ್ ಬಾಡಿಗೆ ಆಗಿದ್ರೆ ಆ ರೀತಿ ತಲೆಬುರುಡೆ ಒಡೆದಿರೋಂಥ ಸ್ಥಿತಿಲಿರುತ್ತೆ ಅಂತ ಗೊತ್ತಿಲ್ವಾ ಗುರು? ಪೋಸ್ಟ್ ಮಾರ್ಟಮ್ ಆಗಿರೋಂತಹ ಬಾಡಿನೇ ತೆಗ್ದಿದ್ದಾರೆ ಅಂತ ನಿನಗೆ ಅನಿಸ್ತಾ ಇಲ್ವಾ ಗುರು? ಯಾಕೆ ಗುರು ಜಡ್ಜ್ಮೆಂಟ್ ಕೊಡ್ತಾ ಇದೆಯಾ? ನೀನು ಜರ್ನಲಿಸ್ಟ್ ಗುರು, ಅವ್ರು ಯಾರೋ ಪೆದ್ನನ್ ಮಕ್ಕಳು ಏನೇನೋ ಮಾತಾಡ್ತಾರೆ, ನೀನು ಬುದ್ಧಿವಂತ ಗುರು, ನೀನು ಹಿಂಗೆ ಮಾತಾಡ್ಬಿಟ್ರೆ ಏನು ಗುರು? ನಿಜವಾಗ್ಲೂ ನಿನ್ನಿಂದ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಗುರು. Third eye ಅಂತಂದರೆ ನನಗೆ ಸುಬ್ರಹ್ಮಣ್ಯ ಎಸ್ ಅಂಡಿಗೆ ಅಂತ ನಾನು ಎಲ್ಲರ ಹತ್ರ ಹೇಳ್ತಾ ಇದ್ದೆ, ಇದನ್ನು ಮಾತ್ರ ನಿನ್ನಿಂದ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಗುರು. ಎಷ್ಟು ಎಂಥ ವಾಯ್ಸು, ಎಕ್ಸಲೆಂಟು, ಎಷ್ಟು ಭಾಷಾ ಶುದ್ಧತೆ, ಎಕ್ಸಲೆಂಟು. ಆಮೇಲೆ ಗುರು, ನೀನು ಮಾಡ್ತಿರೋದು ಹೆಂಗಿದೆ ಅಂತಂದರೆ ನಿನಗೆ ಸೆಲೆಕ್ಟಿವ್ ಅಮ್ನೇಷಿಯಾ ಬಂದ್ಬಿಟ್ಟಿದೆ. ಅಲ್ಲಿ ಪ್ಯಾನ್ ಕಾರ್ಡ್ ಸಿಕ್ತು, ಆ ಎ ಟಿ ಎಮ್ ಕಾರ್ಡ್ ಸಿಕ್ತು ಅಂತ ಹೇಳ್ದೆ ಅಲ್ವಾ, ಅದಾದ್ಮೇಲೆ ಸ್ವಲ್ಪ ಮಾಹಿತಿಗಳು ಮತ್ತೆ ಬಂತಲ್ವಾ, ಆ ಪ್ಯಾನ್ ಕಾರ್ಡು ಹೋಲ್ಡರ್ ಬಂದು ಇತ್ತೀಚೆಗೆ ಜಾಂಡೀಸ್ ಬಂದು ಎಕ್ಸ್ಪೈರ್ ಆದ ಅಂತ ಆ ವಿಚಾರಣೆ ಯಾಕೆ ಗುರು ಹೇಳಿಲ್ಲ? ಯಾಕೆ ಗುರು ಇಷ್ಟೊಂದು ಡಬಲ್ ಸ್ಟ್ಯಾಂಡರ್ಡ್ ನಿನಗೆ? ಯಾಕೆ ಗುರು ಇಷ್ಟೊಂದು ಸೆಲೆಕ್ಟಿವ್ ಅಮ್ನೇಷಿಯಾ? ತಲೆಗೇನಾದ್ರು ತುಂಬ್ಕೊಂಡು ಕೆಲಸ ಮಾಡ್ತಿದ್ದೀರಾ ನೀವು ಜರ್ನಲಿಸ್ಟು? ಜರ್ನಲಿಸ್ಟ್ ಯಾವತ್ತಿದ್ರು ಸತ್ಯದ ಹಿಂದೆ ಹೋಗಬೇಕು ಅನ್ನೋದು ನನ್ನ ನಂಬಿಕೆ. ಆದರೆ ಯಾಕೆ ಈ ತಿರಿ ಮಾಡ್ತಿದ್ದೀರಾ ಅನ್ನೋದನ್ನ ನೀವು ಸ್ಪಷ್ಟಪಡಿಸ್ಬೇಕು. ಭಾಳಷ್ಟು ಜನರನ್ನ ದಾರಿ ತಪ್ಪಿಸ್ತಾ ಇದೆಯಾ ಗುರು. ನಿನ್ನ ಮೇಲೆ ಅಪಾರವಾದಂತಹ ಗೌರವ ಇದೆ, ನಿನ್ನ ಮೇಲೆ ಅಪ್ಪಟವಾದಂತಹ ಪ್ರೀತಿ ಇದೆ, ಯಾಕೆ ಈ ಥರ ಮಾಡ್ತಿದ್ಯಾ? Answer to this point. ಏನೋ ಬಿಡಪ್ಪ, ನಿಮ್ಮ ನಿಮ್ಮ ಟ್ಯಾಲೆಂಟು. ಇನ್ನು ನಮ್ಮ ಚಂದನ್, ಅದೇ ನ್ಯೂಸ್ ಅಲರ್ಟ್ಸ್.
Yeah,
ಫಸ್ಟು ಫಸ್ಟ್ ಆಫ್ ಆಲ್ ಈ ಮನುಷ್ಯ ಎಲೆಕ್ಷನ್ಗೆ ನಿಂತಾಗ ಭಾಳ ಖುಷಿಪಟ್ಟಿದ್ದೆ. ರಾಜಕೀಯದಲ್ಲಿ ಒಂದು ದೊಡ್ಡ ಚೇಂಜ್ ಏನಾದರೂ ಕಾಣ್ಬೋದು. ಅಂದರೆ ಒಬ್ಬ ಇಂಡಿಪೆಂಡೆಂಟ್ ಆಗಿ ಒಬ್ಬ ಯುವಕ, ಯೂಟ್ಯೂಬಲ್ಲಿ ಮಾಡ್ತಿದ್ದಂತಹ ಯುವಕ ಹೋಗಿ ಎಮ್ ಎಲ್ ಎ ಆಗ್ತಾನೆ ಅಥವಾ ಎಂ ಪಿ ಆಗ್ತಾನೆ ಅಂತಂದಾಗ ಎಕ್ಸಲೆಂಟ್, ಇಂಥ ಒಂದು ಕೆಲಸ ಆಗಬೇಕು, ಈ ನಮ್ಮ ರಾಜ್ಯದಲ್ಲಿ ಇದೇ ಒಂದು ಚೇಂಜ್ ಸ್ಟಾರ್ಟ್ ಆಗಬೇಕು ಅಂತ ಅನ್ಕೊಂಡಿದ್ದೆ. ನಾನು ತುಂಬ ಹಾರೈಸಿದ್ದೆ. ಈಗ ಅನ್ನಿಸ್ತಾ ಇದೆ ಈ ಮನುಷ್ಯ ಗೆಲ್ಲದೆ ಹೋಗಿದ್ದೆ ಒಳ್ಳೇದಾಯಿತು ಅಂತ. ನೀನು ಯಾವಾಗಲೂ ಹೇಳ್ತಿದ್ದೆ ಗುರು, ನೀನು ಕ್ಯಾಂಪೇನ್ ಟೈಮಲ್ಲಿ ನನ್ನ ಸ್ಟೈಲ್ ಆಫ್ ರಾಜಕಾರಣನೇ ಬೇರೆ, ನಾನು ಜನರೊಟ್ಟಿಗೆ ಇರ್ತೀನಿ ಅಂತೆಲ್ಲ ಏನೋ ಹೇಳ್ತಿದ್ದೆ ಗುರು. ಈಗ ಅನ್ನಿಸ್ತಾ ಇದೆ ನೀನು ಬೇರೆ ಲೆವೆಲ್ ಗುರು, ಬೇರೆ ಬೇರೆ ಲೆವೆಲ್ ನೀನು. ನಿನ್ನ ಯಾರ ಲೆವೆಲ್ಗೂ ಸಿಕ್ಕಲ್ಲ ನಿನ್ಗಿರೋ ಕೆಪಾಸಿಟಿಗೆ ಗುರು. ಒಂದು ರಾಷ್ಟ್ರೀಯ ಪಕ್ಷನ ಕಟ್ಬೋದು, ಇಲ್ಲ ಎಲಾನ್ ಮಸ್ಕ್ಗೆ ಹೇಳು ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂದು ಪಾರ್ಟಿ ಕಟ್ಟಿ ಅದನ್ನು ಅಧಿಕಾರಕ್ಕೆ ತಂದು ಇಡೀ ಪ್ರಪಂಚಕ್ಕೆ ಚಕ್ರವರ್ತಿ ಆಗುವಂತಹ ಕೆಪಾಸಿಟಿ, ರಾಜಕೀಯ ಮೈಂಡ್ಸೆಟ್ ನನ್ನ ಹತ್ರ ಇದೆ ಗುರು. ಯಾವುದನ್ನು ಎಷ್ಟು ಎಲ್ಲಿ ಮಾತಾಡ್ಬೇಕು ಅಲ್ಲೇ ಮಾತಾಡಬೇಕು. ಎಸ್ ಐ ಟಿ ಅಧಿಕಾರಿಗಳಿಗೆ ಬಾಡಿ ಸಿಕ್ಕಿಲ್ಲ ಅಂದಾಗ ಅಣ್ಣ ತಮ್ಮನೇಲಿ ನೋಡಬೇಕು, ಬಾಡಿ ಸಿಕ್ಕಿದೆ ಅಂತಿದ್ದಂಗೆ ತಮ್ಮನೇಲಿ ನೋಡಬೇಕು. ಯಾಕ್ರಪ್ಪ, ಯಾಕೆ? ಏನೋ ಒಂದು ತಲೆಯಲ್ಲಿ ಇಟ್ಕೊಂಡು ಅಜೆಂಡಾ ಇಟ್ಕೊಂಡೇ ಮಾತಾಡ್ತಾ ಇದ್ದೀರಾ, ಅಥವಾ ನಿಮ್ಮ ಮನಸ್ಸಿನಲ್ಲಿ ಬೇರೆ ಏನಾದರೂ ಉದ್ದೇಶ ಇದೆಯಾ? ಇದನ್ನು ಸ್ಪಷ್ಟಪಡಿಸಿ ಫಸ್ಟು, ಜನರಿಗೆ ಸ್ಪಷ್ಟಪಡಿಸ್ಬೇಕು. ಇದು ನಿಮ್ಮ ಜವಾಬ್ದಾರಿ ಇದು. ಚಂದನ್ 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 ಈ ಥರ. ಆಮೇಲೆ ಅಣ್ಣ ಎಸ್ ಐ ಟಿ ಬಗ್ಗೆ ಎಲ್ಲ ತುಂಬ ವಿಶ್ಲೇಷಣೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲ ಗುರು, ಸಿನಿಮಾ ರಿವ್ಯೂ ಮಾಡಿದ್ರೆ ಸುಲಭ ಅಲ್ಲ ಎಸ್ ಐ ಟಿನ ರಿವ್ಯೂ ಮಾಡೋದು ಅಥವಾ ವಿಶ್ಲೇಷಣೆ ಕೊಡೋದು. ಎಸ್ ಐ ಟಿ ಅಂದ್ರೆ ಏನು ಅಂತ ಫಸ್ಟ್ ತಿಳ್ಕೊಬೇಕು ಗುರು ನೀನು. ಎಸ್ ಐ ಟಿಯಲ್ಲಿ ಹೇಗೆ ನಡೀತಾ ಇದೆ, ಏನು ಪ್ರೊಸೀಜರ್ ಎಲ್ಲ ತಿಳ್ಕೊ ಗುರು, ಆಮೇಲೆ ಅದ್ರ ಬಗ್ಗೆ ಮಾತಾಡು. ಯಾಕೆ ಅಷ್ಟೊಂದು ಅರ್ಜೆಂಟ್ ಏನು ನಿನಗೆ? ಯಾಕೆ ಅಷ್ಟೊಂದು ಇಂಟ್ರೆಸ್ಟಿಂಗ್ ಅಂತಂದರೆ ಅಲ್ಲಿ ಜಡ್ಜ್ಮೆಂಟ್ ಕೊಟ್ಬಿಡ್ಬೇಕು ಇವನು ಅಣ್ಣ. ಏ ಇಲ್ಲ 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 ಅಲ್ಲಿ ಆಗೋಗಿದೆ, ದೊಡ್ಡವ್ರು ಏನೋ ಮಾಡಿಬಿಟ್ಟಿದ್ದಾರೆ, ಷಡ್ಯಂತ್ರ ನಡೆದೋಗಿದೆ. ಫಸ್ಟ್ ಕಾಮನ್ ಸೆನ್ಸ್ ಇಂಪಾರ್ಟೆಂಟ್ ಇದರಲ್ಲಿ. ನಾನು ಹೇಳಿದ್ನಲ್ಲ, ಇದು ಸಿನಿಮಾ ರಿವ್ಯೂ ಮಾಡಿದ್ರೆ ಸುಲಭ ಅಲ್ಲ. ಲೈಟಿಂಗ್ಸ್ ಕಮ್ಮಿ ಆಗಬೇಕಿತ್ತು, ಸ್ವಲ್ಪ ಹೀರೋಗೆ ಎಮೋಷನ್ ಕೊಡಬೇಕಾಗಿತ್ತು, ಹೀರೋಯಿನಿಗೆ ಸ್ವಲ್ಪ ಮೇಕಪ್ ಜಾಸ್ತಿ ಹಚ್ಚಬೇಕಾಗಿತ್ತು, ಆಮೇಲೆ ಕ್ಲೈಮ್ಯಾಕ್ಸ್ ಹಿಂಗೆ ಕೊಡಬೇಕಿತ್ತು ಅಂತ ಹೇಳೋದು ಸುಲಭ ಅಲ್ಲ ಗುರು. ಎಸ್ ಐ ಟಿ ಮಾತಾಡೋದು ತುಂಬ ದೊಡ್ಡ ಟಾಪಿಕ್ಕು, ಅದನ್ನು ತಿಳ್ಕೋಬೇಕು. ಅದ್ರ ಬಗ್ಗೆ ಒಂದಷ್ಟು ತಿಳ್ಕೊಂಡು ನಾಲೆಜ್ ಬರ್ಸ್ಕೊಂಡು ಮಾತಾಡ್ಬೇಕು ಗುರು. ತಲೆಯಲ್ಲಿ ಮೂರು ಕಾಸಿನ ಬುದ್ಧಿ ಆದರೂ ಇರಬೇಕು Chandan. It's not so easy to elaborate such things. ಯಾವುದು ಎಸ್ ಐ ಟಿಯಿಂದ ತನಿಖೆ ಆಗ್ತಾಯಿದೆ, ತನಿಖೆಯಿಂದ ಹೊರಗೆ ಬರಲಿ, ಆಮೇಲೆಲ್ಲ ಅದ್ರ ಬಗ್ಗೆ ಮಾತಾಡೋಣ. ಆದ್ರೂ ಗುರು ನೀನು ಬಹುಮುಖ ಪ್ರತಿಭೆ ಗುರು, ಬಹುಮುಖ ಪ್ರತಿಭೆ ಗುರು. ಸಿನಿಮಾ ಬಗ್ಗೆ ಮಾತಾಡ್ತೀಯ, ರಾಜಕಾರಣ ಮಾಡ್ತೀಯ, ಕ್ರೈಮ್ ಬಗ್ಗೆ ಆಯಿತು ಅಂತ ಸಡನ್ ಆಗೋದ್ರದ್ದೊಂದು ವಿಡಿಯೋ ಮಾಡಿಬಿಡ್ತೀಯ. ಟ್ಯಾಲೆಂಟ್ ಗುರು, ಟ್ಯಾಲೆಂಟ್, ಗ್ರೇಟ್ ಗುರು ನೀನು, ಗ್ರೇಟ್. ಯಾಕೆ ಹೇಳು? ಅದಕ್ಕೆ ನಿನಗೆ ಅಷ್ಟೊಂದು ಸಬ್ಸ್ಕ್ರೈಬರ್ಸ್ ಇರೋದು, ನಮ್ಗೆ ಇಷ್ಟು ಕಡಿಮೆ ಸಬ್ಸ್ಕ್ರೈಬರ್ಸ್ ಇರೋದು.
Hats off. ಏನೋ ನೋಡ್ರಪ್ಪ, ನಿಮ್ಮ ಮೂರು ಜನರಿಂದ ಸ್ವಲ್ಪ ಪ್ರಾಬ್ಲಮ್ಸ್ಗಳಾಗಿದೆ, ಸ್ವಲ್ಪ ಡೌಟ್ಗಳು ಬಂದಿವೆ. ದಯವಿಟ್ಟು ಮೂರು ಜನ ನನ್ನ ಮೇಲೆ ಸಣ್ಣ ಕರುಣೆ ಇಟ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಅನ್ಕೋತೀನಿ. ಇರಲಿ, ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. ಬರಲಾ? ಬಾಯ್ ಬಾಯ್, ನಮಸ್ಕಾರ.